ಮಡಿಲು ಸಂಸ್ಥೆಯಿಂದ ಬಾಲ್ಯ ವಿವಾಹ ನಿರ್ಮೂಲನೆ ಹಾಗೂ ಪೋಕ್ಸೋ ಕಾಯ್ದೆ ಕುರಿತು ಉಪನ್ಯಾಸ. ಸಾರ್ವಜನಿಕರು, ಪ್ರಜ್ಞಾವಂತರು ಬಾಲ್ಯ ವಿವಾಹ ಪದ್ಧತಿಯನ್ನು ನಿರ್ಮೂಲನೆಗೊಳಿಸಲು ಸರ್ಕಾರದೊಂದಿಗೆ ಕೈಜೋಡಿಸಿ ಆರೋಗ್ಯಪೂರ್ಣ ಸಮಾಜ ನಿರ್ಮಿಸಲು ಸಹಾಯ ಮಾಡಿ ಅಂತ ಚಳ್ಳಕೆರೆ ಡಿವೈಎಸ್ಪಿ ಟಿ ಬಿ ರಾಜಣ್ಣ ಅವರು ತಿಳಿಸಿದರು. ಅವರು ಚಳ್ಳಕೆರೆ ತಾಲೂಕಿನ ಗೋಪನಹಳ್ಳಿ ಗ್ರಾಮದಲ್ಲಿ ಮಡಿಲು ಗ್ರಾಮೀಣ ಮತ್ತು ನಗರಾಭಿವೃದ್ಧಿ ಸಂಸ್ಥೆಯ ವತಿಯಿಂದ ಬಾಪೂಜಿ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ಬಾಲ್ಯ ವಿವಾಹ ಹಾಗೂ ಪೋಕ್ಸೋ ಕಾಯ್ದೆಯ ಕುರಿತು ಕಾನೂನು ಅರಿವು ಕಾರ್ಯಕ್ರಮದಲ್ಲಿ ಗಿಡಕ್ಕೆ ನೀರೆರೆಯುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಬಾಲ್ಯ ವಿವಾಹವನ್ನು ನಿಷೇಧ ಮಾಡಿದರೂ ಕೂಡ ಅದು ಸಂಪೂರ್ಣ ನಿಷ ನಿಯಂತ್ರಣಕ್ಕೆ ಸಿಗ್ತಾ ಇಲ್ಲ. ಹುಡುಗಿಯರಿಗೆ ಹದಿನೆಂಟು ವರ್ಷ ಹಾಗೂ ಹುಡುಗರಿಗೆ ಇಪ್ಪತ್ತೊಂದು ವರ್ಷ ಅಂತ ವಿವಾಹಕ್ಕೆ ವಯಸ್ಸನ್ನು ನಿಗದಿಪಡಿಸಿದ್ರೂ ಕೂಡ ಬಾಲ್ಯ ವಿವಾಹವನ್ನು ಮಾಡ್ತಲೇ ಇದ್ದಾರೆ. ಬಾಲ್ಯ ವಿವಾಹವನ್ನು ನಡೆಸುವವರಿಗೆ ಕಠಿಣ ಶಿಕ್ಷೆಗೆ ಗುರಿಪಡಿಸಲಾಗುವುದು ಅಲ್ಲದೆ ಅಂಥವರನ್ನ ಬಂಧಿಸಲು ಹಿಂಜರಿಯುವುದಿಲ್ಲ. ಒಂದು ವೇಳೆ ತಮ್ಮ ಸುತ್ತಮುತ್ತಲೂ ಯಾವುದಾದರೂ ಬಾಲ್ಯ ವಿವಾಹ ನಡೆಯುವ ಬಗ್ಗೆ ಸಾರ್ವಜನಿಕರ ಗಮನಕ್ಕೆ ಬಂದಲ್ಲಿ ಕೂಡಲೇ ಒಂದು ಸೊನ್ನೆ ಒಂಬತ್ತು ಎಂಟು ಸಹಾಯವಾಣಿಗೆ ಉಚಿತವಾಗಿ ಕರೆ ಮಾಡಿ ಮಾಹಿತಿಯನ್ನು ನೀಡಿ. ಮಾಹಿತಿ ನೀಡುವವರ ವಿವರವನ್ನು ಸಂಪೂರ್ಣವಾಗಿ ಗೌಪ್ಯವಾಗಿಡಲಾಗುವುದು ಅಂತ ತಿಳಿಸಿದರು. ಬಾಲ್ಯ ವಿವಾಹ ಕಡಿವಾಣ ಹಾಕಲು ಸರ್ಕಾರ ಹಾಗೂ ಸಂಘ ಸಂಸ್ಥೆಗಳು, ವಿವಿಧ ಇಲಾಖೆಗಳ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಇದಕ್ಕಾಗಿ ಪೋಕ್ಸೋ ಹಾಗೂ ಬಾಲ್ಯ ವಿವಾಹದ ಕಾನೂನು ಅರಿವು ಕಾರ್ಯಕ್ರಮವನ್ನು ಕೈಗೊಂಡಿದ್ದಾರೆ ಅಂತ ಹೇಳಿದರು. ಇನ್ನು ಶಿಶು ಅಭಿವೃದ್ಧಿ ಇಲಾಖೆಯ ಮೇಲ್ವಿಚಾರಕರಿಯಾಗಿರುವ ಸುಮಿತ್ರಮ್ಮ ಅವರು ಕೂಡ ಮಾತನಾಡಿದರು ಹಾಗೂ ಮಡಿಲು ಸಂಸ್ಥೆಯ ಅಧ್ಯಕ್ಷ ಎಚ್ ಕುಮಾರಸ್ವಾಮಿ ಅವರು ಕೂಡ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಗೋಪನಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ತಿಪ್ಪೇಸ್ವಾಮಿ, ಸದಸ್ಯ ನಾಗರಾಜ್, ಮುಖ್ಯ ಶಿಕ್ಷಕರಾದ ಪತ್ರಕರ್ತರಾದ ಸುರೇಶ್ ಬೆಳಗೆರೆ, ಗ್ರಾಮದ ಮುಖಂಡರಾದ ಉಮೇಶ್, ಮಡಿಲು ಸಂಸ್ಥೆಯ ಕಾರ್ಯದರ್ಶಿ ಆನಂದ್ ಡಿ ಆಲಘಟ್ಟ, ನಿರ್ದೇಶಕರುಗಳಾದ ದ್ಯಾಮನ್ ಕುಮಾರ್, ಟಿ ಪ್ರವೀಣ್, ಎ ಅರುಣ್, ಮನು, ಸುದೀಪ್, ದಿನೇಶ್ ಹಾಗೂ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕರೆಕ್ಟಾಗಿ ಇಟ್ಕೋಬೇಕಾಗಲ್ಲ, ಸ್ಟ್ರೈಟಾಗಿ ಇಟ್ಕೊಳ್ಳಿ. ಬೇಡವೇ ಬೇಡ.
ವಿಷಯಗಳಲ್ಲಿ ಏನಾಗ್ತದೆ, ನಿಮ್ಮ ತಂದೆ ತಾಯಿಗಳು ನಿಮಗೆ ಬುದ್ಧಿ ಮಾತನ್ನು ಹೇಳುವುದಕ್ಕಿಂತ ಹೆಚ್ಚಾಗಿ ಬೇರೆಯವರು ಹೇಳೋದನ್ನು ಕೇಳ್ಬಿಡ್ತೀರ. ಆಗ ನಿಮ್ಮ ಭವಿಷ್ಯಕ್ಕೆ ಹೊಡೆತ ಬೀಳ್ತದೆ. ಚೇತರಿಸಿಕೊಳ್ಳುವ ಶಕ್ತಿ ನಿಮ್ಗಿದೆಯಾ ಈಗ? ಇನ್ನು ಕಂಕಳಲ್ಲಿ ಬರುವ ಮಕ್ಕಳು ನೀವು, ಹೌದಲ್ಲ? ಇನ್ನು ನಿಮ್ಮ ತಂದೆ ತಾಯಿ ಸಂದರ್ಭದಿಂದ ಎತ್ಕೊಂಡ್ಬಿಡ್ತಾರೆ, ಎತ್ತಿ ಹೆಗಲಲ್ಲಿ ಕೂರಿಸ್ಕೊಂತಾರೆ, ಕಂಗಳಲ್ಲಿ ಕೂರಿಸ್ಕೊಂತಾರೆ, ಹೌದಲ್ಲ? ಯಾವ ಇನ್ನು ಎಷ್ಟು ಮಕ್ಕಳು, ಮೂರು ಅಡಿ ನಾಲ್ಕು ಅಡಿ ಇರ್ತೀರಲ್ಲ ನೀವು, ಹೌದಲ್ಲ? ನಾನು ಅಷ್ಟೇ, ನಮ್ಮ ಮಕ್ಕಳು ನಾವು ಸಹ ಹೆಗಲಲ್ಲಿ ಕೂರಿಸ್ಕೊಳ್ಳೋದು, ಅಥವಾ ಅಲ್ಲಿ ನೋಡಿದ್ರೆ ಇನ್ನು ಮೇಲೆ ಕೂರಿಸ್ಕೊಂಡು ಮೇಲೆ ತೋರ್ಸೋದು, ಚಂದಮಾಮನ್ ತೋರ್ಸೋ ವಯಸ್ಸು ನಿಮ್ಗೆ ಇನ್ನೂ, ಹೌದಲ್ಲ? ಹಾಗಾಗಿ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿ ಇಂತಹ ಘಟನೆ ಏನಾದ್ರು ನಡೆದು ನಡೆದಿದ್ದಲ್ಲಿ, ನಡೆದ ವಿಷಯ ಗೊತ್ತಾದಲ್ಲಿ ಯಾರೆಲ್ಲ ದೂರು ಕೊಡಬಹುದು, ಅಂಗನವಾಡಿಯಿಂದ ಹಿಡಿದು ಆಶಾ ಕಾರ್ಯಕರ್ತರಿಂದ ಹಿಡಿದು ಪಂಚಾಯತ್ ಸದಸ್ಯರಿಂದ ಹಿಡಿದು ಪೊಲೀಸ್ ಇಲಾಖೆ ಅದು ಮೆಂಟ್ ಫಾರ್ ಬಿಡಿ. ಯಾರೇ ವ್ಯಕ್ತಿ ಇಂಥ ಘಟನೆ ನಡೆದಿದ್ದಲ್ಲಿ ಕೂಡಲೇ ಅದಕ್ಕೆ ಮಕ್ಕಳ ದೂರವಾಣಿ ಕೇಂದ್ರ ಅಂತ ಹೇಳಿ ಒಂದು ಓಪನ್ ಮಾಡಿದ್ದಾರೆ. ಯಾಕೆ? ಗೌಪ್ಯತೆಯನ್ನು ಕಾಪಾಡಿಕೊಳ್ಬೇಕು ಅಂತ. ಈ ವಿಷಯವನ್ನು ಮಕ್ಕಳ ಮೇಲೆ ಏನಾದರೂ ದೌರ್ಜನ್ಯ ನಡೆದಲ್ಲಿ, ಉದಾಹರಣೆಗೆ ಏನ್ ತಿಳ್ಕೊಳ್ಬಾರ್ದು, ನಮ್ಮ ಸದಸ್ಯರು ಒಬ್ಬರಿದ್ದಾರೆ, ಗ್ರಾಮ ಪಂಚಾಯತ್ ಸದಸ್ಯರು, ಅವರು ಹತ್ತು ಮಂದಿಗೆ ಹೇಳುವಂತಿಲ್ಲ. ಯಾರಿಗೆ ಹೇಳಬೇಕು? ಪೊಲೀಸರಿಗೆ ಹೇಳಬೇಕು, ಅಥವಾ ಮಕ್ಕಳ ಸಹಾಯವಾಣಿಗೆ ಒಂದು ದೂರವಾಣಿ ಮಾಡಿ ತಿಳಿಸಬೇಕು. ಮಾಧ್ಯಮದವರಿಗೆ ಹೇಳುವಾಗಿಲ್ಲ, ನಾಲ್ಕು ಮಂದಿಗೆ ಪ್ರಚಾರ ಆಗೋಗಿಲ್ಲ, ಹೌದಲ್ಲ? ನೀವು ಮಕ್ಕಳು, ನೀವು ಶಾಲೆ ಬರ್ಬೇಕಲ್ಲ, ಬರ್ಬೇಕಾದ್ರೆ ನಿಮ್ಮ ನಾಲ್ಕು ಜನ ನೋಡ್ಬಾರ್ದಲ್ಲ, ಪ್ರತಿಫಲ ಸಿಗೋದಿಲ್ಲ, ಹೌದಲ್ಲ? ಫಲ ಸಿಗೋದಿಲ್ಲ, ಹೌದಲ್ವಾ? ಹಾಗಾದ್ರೆ ನಾವು ಬೆಳೀತಕ್ಕಂತಹ ಆ ಬೆಳೆಗಳು, ನಾವು ಸಾಕುವಂತಹ ಪ್ರಾಣಿಗಳು, ಜಾನುವಾರುಗಳು, ಅವೆಲ್ಲವೂ ಸಹ ಒಂದೊಂದು ವಯಸ್ಸು, ಒಂದೊಂದು ವೇಳೆ ನಿಗದಿಯಾಗಿರ್ತದೆ, ಹೌದಲ್ಲ? ಅವು ಫಲಕ್ಕೆ ಬರ್ಬೇಕಾದ್ರೆ ಹಾಗೆ ನಾವು ಸಹ ಅಷ್ಟೇ, ಹದಿನೆಂಟು ವರ್ಷ ತನಕ ನಾವು ಮಕ್ಕಳು, ಹದಿನೆಂಟು ವರ್ಷದ ನಂತರ ತುಂಬಿದ ನಂತರ ವಯಸ್ಕರು. ಈ ಹದಿನೆಂಟು ವರ್ಷದ ವಯಸ್ಸಿನ ತನಕ ನಿಮಗೆ ನಿಮ್ಮದೇ ಆದ ಒಂದು ಭದ್ರ ತಿನ್ನಬೇಕು. ಇವತ್ತು ಸಹ ನಿಮ್ಮ ತಂದೆ ತಾಯಿಯಂದಿರು ಮನೆಯಲ್ಲಿ ಅಕ್ಕ ನಿಮಗೆ ಇವತ್ತು ಸಹ ಬಾಯಿಗೆ ತುತ್ತಿಟ್ಟು ಕಳಿಸ್ತಾರಲ್ಲ, ತಿನ್ನಿಸಿ ಕಳಿಸ್ತಾರಲ್ವಾ? ಇಂಥ ಮಕ್ಕಳಿಗೆ ಮದುವೆ ಮಾಡಿದ್ರೆ ಹೇಗಿರ್ತದೆ?
ಕಾನೂನಿಗೆ ವಿರುದ್ಧವಾಗಿ ನಾನು ಫಸ್ಟ್ ಪೋಸ್ಕೋ ತಗೊಂತೀನಿ. ಈ ಪೋಸ್ಕೋ ಅಂದ್ರೆ ಈ ಏನು ನಿಮ್ಗೆ ಹೇಳಿದ್ರ, ಅಪ್ರಾಪ್ತರು, ವಯಸ್ಕರು, ಮಕ್ಕಳು, ಇವರನ್ನ ಈ ಮಕ್ಕಳು ಎಲ್ಲೆಲ್ಲಿ ಸೇರ್ತಾರೆ? ಮೊದಲನೇದಾಗಿ ಮನೆ, ಮನೆಗಳಲ್ಲಿ, ಎರಡು ಶಾಲೆಗಳಲ್ಲಿ, ಮೂರು ಹಾಸ್ಟೆಲ್ಗಳಲ್ಲಿ, ಸಭೆ ಸಮಾರಂಭಗಳಲ್ಲಿ, ಮದುವೆ, ಇಂಥ ಎಲ್ಲ ಎಲ್ಲೆಲ್ಲಿ ಮಕ್ಕಳು ಸೇರ್ತಾರೆ ಅಲ್ಲೆಲ್ಲಿ ಆದರೂ ಸಹ ತಮಾಷೆಗಾದರೂ ನಿಮ್ಮ ಮೈಯನ್ನು ನಿಮ್ಮ ಮನಸ್ಸಿಗೆ ಇಚ್ಛೆಗೆ ವಿರುದ್ಧವಾಗಿ ಯಾರಾದರೂ ಮುಟ್ಟಿದ್ರೆ ಅದು ಅಪರಾಧ ಆಗ್ತದೆ. ಇದನ್ನು ಸರ್ಕಾರ, ನ್ಯಾಯಾಲಯಗಳು ಗಂಭೀರವಾಗಿ ಪರಿಗಣಿಸಿತು. ಏನು ನಮ್ಮ ಭವಿಷ್ಯದ ಮಕ್ಕಳು, ಭವಿಷ್ಯದ ಕುಡಿಗಳು, ಮಕ್ಕಳು, ಅವ್ರಿಗೇನು ಗೊತ್ತಾಗೋದಿಲ್ಲ, ಅವ್ರನ್ನ ಈ ರೀತಿ ದುರುಪಯೋಗ ಆಗ್ತಾ ಇದೆಯಲ್ಲ, ನಾವು ದುರುಪಯೋಗ ಆಗಿದ್ದೀವಿ ಅಂತೇಳಿ ಮಕ್ಕಳಾದ ನಿಮಗೆ ಗೊತ್ತಾಗೋದಿಲ್ಲ ಅದು. ನಾನು ಈಗ ಸುಮಾರು ಹದಿನೈದು ಕೇಸ್ ಮಾಡಿದ್ದೀನಿ. ಹದಿನೈದು ಕೇಸಲ್ಲಿ ಸಾಧಾರಣ ಹತ್ತು ಕೇಸು ಪೋಸ್ಕೋ ಕೇಸು, ಎಲ್ಲ ಪಿ ಯು ಸಿ ಮಕ್ಕಳು. ಈ ಚಾಲು ಬರ್ತದೆ, ಕಿಚ್ಚು ಬರ್ತದೆ ನಿಮಗೆ, ಹೌದಲ್ಲ? ಎಲ್ಲರೂ ಹಾಗೆ ಪ್ರಮಾಣ ಮಾಡ್ತೀರಾ? ಆ ಯಾವುದೇ ಕಾರಣಕ್ಕೂ ವಯಸ್ಸು ತುಂಬುವ ತನಕ, ಹದಿನೆಂಟು ವರ್ಷ ತುಂಬುವ ತನಕ ಯಾರ ಮಾತಿಗೂ ಕಿವಿ ಕೊಡಬೇಡಿ, ಹೌದಲ್ಲ? ಒಂದು ವೇಳೆ ಹಾಗೇನಾದರೂ ಆದಲ್ಲಿ, ವಿವಾಹ ಮಾಡಿದಲ್ಲಿ, ಮದುವೆ ಮಾಡಿಕೊಂಡ ಮಾವನ ಮಗ, ಮದುವೆ ಆದ ತಾತನ ಮೊಮ್ಮಗ, ಅಥವಾ ಮದುವೆ ಮಾಡಿಕೊಂಡ ಇನ್ನೊಬ್ಬ, ಎಲ್ಲರೂ ಜೈಲಿಗೆ ಹೋಗ್ತಾರೆ. ಮದುವೆ ಮಾಡಿಕೊಂಡ ಅಪ್ರಾಪ್ತ ಬಾಲಕಿ ಗಂಡನೂ ಇಲ್ಲ, ಸಂಬಂಧಿಕರಲ್ಲ, ಇವಳು ಕಾಲ್ ಸರಿಲ್ಲ, ಇವಳು ಕಾಲ್ ಸರಿಲ್ಲ, ಇವಳು ಕಾಲ್ ಸರಿಲ್ಲ, ಹಳ್ಳಿ ತಾನೇ ಹಾಗೆ ಹೇಳೋದು, ಹೌದಲ್ಲ? ಇವಳು ಸರಿ ಇಲ್ಲ, ಸರಿ ಇಲ್ಲ, ಸರಿ ಇಲ್ಲ, ಸರಿ ಇಲ್ಲ, ಯಾಕೆ ಬೇಕು? ಅದೇ ನಾವು ಡಿಗ್ರಿ ಪಾಸ್ ಮಾಡಿದ್ರೆ, ಹೌದಲ್ಲ? ಹೌದಲ್ಲ? ನಿಮ್ಮ ಕಾಲ ಹತ್ರ ಬಂದ್ ಬೀಳ್ತಾರೆ, ತಿಳ್ಕೊಳ್ಳಿ, ಕಾಲ ಹತ್ರ ಬಂದ್ ಬೀಳ್ತಾರೆ, ಆ ಹುಡುಗಿನೇ ಬೇಕು ಅಂತ. ಶಿಕ್ಷಣ, ನೀವ್ ಹೇಗಾರ ಇರ್ರಿ, ನಿಮ್ಮ ಹತ್ರ ಶಿಕ್ಷಣ ಇದೆ ಅಂದ್ರೆ, ನಿಮ್ಮ ಹತ್ರ ಕ್ವಾಲಿಫಿಕೇಶನ್ ಇದೆ ಅಂದ್ರೆ ಹುಡುಕು ಬರ್ತಾರೆ. ಆಯ್ಕೆ ನಿಮ್ಮದಾಗಿರ್ಬೇಕು, ತಾತ ಆಯ್ಕೆ ಮಾಡಬಾರ್ದು. ಹಾ.